ಕಾಳಗಿ ತಾಲೂಕಿನ ಸಾಲಹಳ್ಳಿ ಗ್ರಾಮದಲ್ಲಿ ಶ್ರೀ ಅಂಬಿಗರ ಚೌಡಯ್ಯ ಸಮುದಾಯದ ಭವನ ನಿರ್ಮಾಣ ಕಾಮಗಾರಿ ಇಂದು ಗುದ್ದಲಿ ಪೂಜೆ ಮಾಡಿ ಚಾಲನೆ ನೀಡಿದ ಜಗದೇವ್ ಗುತ್ತೇದಾರ್. ಈ ಸಂದರ್ಭದಲ್ಲಿ ರಾಜಗೋಪಾಲ್ ರೆಡ್ಡಿ, ಕೆಪಿಸಿಸಿ ಜನರಲ್ ಸೆಕ್ರೆಟರಿ ದೇವೇಂದ್ರಪ್ಪ ಹೆಬ್ಬಾಳ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕಾಳಗಿ ಮತ್ತು ಶರಣು ಮಜ್ಜಗಿಲ್ಲಿ, ಲಿಂಗಬಸವ ಸೇಡಂ, ಶಿವಶರಣಪ್ಪ ನಾಯ್ಕೋಡಿ, ಮಲ್ಲಪ್ಪ ಹುಡೇದ್, ದೇವೇಂದ್ರಪ್ಪ ನಾಯ್ಕೋಡಿ, ಶಾಂತಕುಮಾರ್ ಮದಲಿ, ಶಿವರಾಜ್ ಪಾಟೀಲ್, ಗುಂಡ್ಕ ಗುಂಡಪ್ಪ ರಟ್ಕಲ್, ಸಿದ್ದಪ್ಪ ಬೂತ್ಪುರ್, ಸಿದ್ದು ನಾಯ್ಕೋಡಿ, ಶಿವಾನಂದ್ ಹೆಬ್ಬಾಳ್, ಸಾಯಿಬಣ್ಣ ಯಡ್ರಾಮಿ, ಭೀಮಾ ಹರ್ಸೂರ್, ಬಂಡಪ್ಪ ಹಂದ್ರಕಿ, ರಾಜೇಂದ್ರ ಮುಖರಂಬಿ, ತುಕಾರಾಮ್ ಹಂದ್ರಕಿ ಮತ್ತು ಕೋಲಿ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. Report SSV news, Kalagi.
ಶೋಭಿತಂ ಆಪದಹಾರ್ತೆ ನಿತ್ಯಂ ಲಕ್ಷ್ಮೀಂ ವರದತಿ ಸಂಪದಾ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೀಷಿಮೇ ಈಶ್ವರೀಂ ಸರ್ವಭೂತಾನಾಂ ತ್ವಾಮಿಹೋ.
ಇಲ್ಲಿ ನಮ್ಮ ಕಾಳಗಿ ತಾಲೂಕದೇ, ನಾವು ಒಂದೇ ಅಲ್ಲ, ಇದು ಸಾಲಹಳ್ಳಿ ಒಂದೇ ಅಲ್ಲ, ಕಾಳಗಿ ತಾಲೂಕದ ಯಾವ ಸ್ಕೂಲ್ಗಳು ನಾನು ಮೊದಲು ಹೇಳಿದ್ದೀನಿ. ಈಗ ನಾನು ಇಲ್ಲಿ ಬಿ ಒ ಆಫೀಸಲ್ಲೇ ಕಾಳಗಿ ಸಲಕ ಭಾಳ ಪ್ರಯತ್ನ ಮಾಡಿದೆ. ಅದು ಎಲ್ಲ ಹೊಸ ತಾಲೂಕುಗಳಿಗೆಲ್ಲ ಪ್ರಪೋಸಲ್ ಹೋಗಿ ಅವು ಹೊಸ ಹೊಸ ಫೈನಾನ್ಸ್ಲಿಂದ ರಿಜೆಕ್ಟ್ ಆಗಿ ವಾಪಸ್ ಬಂತು. ನಾನು ಸಪ್ರೇಟ್ ಇದು ಕಾಳಗಿ ಒಂದೇ ಬಿ ಒ ಆಫೀಸಲ್ಲೇ ನಾನು ಸಪ್ರೇಟ್ ಪ್ರಪೋಸಲ್ ಕಳಿಸಿದೆ ಕಳಿಸೀನಿ. ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಹತ್ತಿರ ಇಲ್ಲ ಅದು. ಪ್ರಿನ್ಸಿಪಲ್ ಸೆಕ್ರೆಟರಿ ಮೇಡಮ್ ಹೇಳಿದ್ರು ಅವರು, ಮತ್ತೆ ರಿಜೆಕ್ಟ್ ಆಗ್ತದೆ ಸರ್, ಫ್ಯಾಕ್ಟ್ ಇದು ಇದು ಕೊಡಲ್ಲ, ಯಾಕಂದ್ರೆ ನಿಮ್ದು ಒಂದೇ ತಾಲೂಕು ಕೊಟ್ಟರೆ ಹೊಸ ತಾಲೂಕು ಇದು ಮಾಡ್ಬೇಕಾಗ್ತದ, ಅದಕ್ಕೆ ಸಮಸ್ಯೆ ಕೊಡ್ಲಿಕ್ಕೆ ಇಲ್ಲ ಸರ್ ಅಂತ ಹೇಳಿದ್ರು. ಮತ್ತೆ ಹೆಂಗೆ ಮಾಡ್ತೀರಿ ನೋಡಿ ಸರ್, ನಂಬೆಲ್ಲ ಅಲ್ಲಿ ಬಂದದ ಫೈಲ್ ನಾನು ಸಪ್ರೇಟ್ ಕಾಳಗಿ ನಾನು ಅದಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಏನು ಸಾಧ್ಯ ಅದ, ಇಲ್ಲಿ ನನ್ನ ಫಂಡನ್ನ ಅಲ್ಲಿ ಆಗಲಿ, ಬೇರೆ ಯಾವ ರೀತಿಯಲ್ಲಿ ಎಂ ಪಿ ಫಂಡ್ ಇರ್ತದೆ, ಅದು ಇರ್ತದೆ, ಯಾವತ್ತು ಇಲ್ಲಿ ಏನು ಮಾಡಬೇಕು ನಾನು ಎಸ್ ಡಿ ಎಂ ಸಿ ಅಧ್ಯಕ್ಷ ಇರ್ತಾರೆ, ಇವತ್ತು ನಮ್ಮ ಅಧ್ಯಕ್ಷರು ಇರ್ತಾರೆ.